ಇಂದು ಕಲಬುರಗಿ ನಗರದ ಓಂ ನಗರ ಬಡಾವಣೆಯಲ್ಲಿ ಗಡಿ ಭದ್ರತಾ ಪಡೆಯಲ್ಲಿ 38 ವರ್ಷಗಳ ಕಾಲ ಸತತವಾಗಿ ಭಾರತ ಮಾತೆಗೆ ಸೇವೆ ಸಲ್ಲಿಸಿ ತಾಯಿನಾಡಿಗೆ ಮರಳಿರುವ ವೀರ ಯೋಧ ಶ್ರೀ ರವಿಕುಮಾರ್ ಎಸ್ ಅವರಿಗೆ ಕಲಬುರಗಿ ನಗರದ ಓಂ ನಗರ ಬಡಾವಣೆಯಲ್ಲಿ ಅರೆ ಸೇನಾಪಡೆ ಕ್ಷೇಮಾಭಿವೃದ್ಧಿ ಸಂಘ, ಓಂ ನಗರ ಸೈನಿಕರ ಅಭಿಮಾನಿ ಸಂಘ ಮತ್ತು ಆಳಂದ ಸೈನಿಕರ ಬಳಗದ ವತಿಯಿಂದ ಅದ್ದೂರಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ನಿವೃತ್ತ ಸೈನಿಕರಿಗೆ ಮೆರವಣಿಗೆ ಮುಖಾಂತರ ಓಂ ನಗರದ ಗೇಟ್ನಿಂದ ಬರಮಾಡಿಕೊಳ್ಳಲಾಯಿತು. ಈ ಮೆರವಣಿಗೆಗೆ ಶಾಸಕ ಬಸವರಾಜ್ ಮತ್ತಿಮೂಡ ಚಾಲನೆ ನೀಡಿದರು. ತದನಂತರ ಈ ಮೆರವಣಿಗೆಯಲ್ಲಿ ಭಾಗಿಯಾದ ಗುರುಕುಲ ಶಾಲಾ ವಿದ್ಯಾರ್ಥಿಗಳು ಮತ್ತು ಬಡಾವಣೆಯ ನಿವಾಸಿಗಳು ಸೈನಿಕನ ಮನೆಯವರೆಗೆ ತೆರಳಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ದೇಶ ಸೇವೆ ಸಲ್ಲಿಸಿದ ಸೈನಿಕನನ್ನ ಗೌರವಿಸಿ ಸನ್ಮಾನಿಸಿದರು.
जवान जय किसान। वंदे मातरम। जय जवान जय किसान। वंदे मातरम। जय जवान जय किसान। जय जवान जय किसान। वंदे मातरम।
बोलो भारत माता की। बोलो भारत माता की। जय जवान। जय जवान। वंदे वंदे।
जय जवान जय किसान। जय जवान जय किसान। जय जवान जय
जय किसान, जय किसान। बोलो भारत माता की, बोलो भारत माता की। वंदे मातरम, वंदे मातरम। जय जवान, जय किसान, जय जवान, जय किसान।
ಈ ಸಂದರ್ಭದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀ ಉಮೇಶ್ ಶೆಟ್ಟಿ, ಶ್ರೀ ರಾಜಶೇಖರ್ ಮಾಗ, ನಿವೃತ್ತ ಎಇಇ ಶರಣು ಶಿಗಿ, ಬಿಜೆಪಿ ಮುಖಂಡರು ಶ್ರೀ ಚಂದ್ರಶೇಖರ್ ಬಿಲ್ಲಡ್, ಪಾರಾ ಮಿಲಿಟರಿ ಸಿದ್ದಲಿಂಗಪ್ಪ ಮಲಶೆಟ್ಟಿ, ಅಧ್ಯಕ್ಷರು ಪಾರಾ ಮಿಲಿಟರಿ ಆಳಂದ ತಾಲೂಕು ಮತ್ತು ಮಾಜಿ ಸೈನಿಕರಾದ ಶಿವರಾಜ್ ಬಿರಾದರ್, ರೇಣುಕಾಚಾರ್ಯ ಸ್ಥಾವರಮಠ್, ಸಿದ್ದಲಿಂಗ ಯಲಾಶೆಟ್ಟಿ, ಗುರಣ್ಣ ಗೌಡ, ಶ್ರೀಶೈಲ ಅಸಾವಳೆ, ಅಣ್ಣರಾವ್ ಪಾಟೀಲ್, ನಾಗಬಸಯ್ಯ ಸ್ವಾಮಿ, ಸೋಮಲಿಂಗ ಶ್ರೀಪಾದ್ ಬಸವರಾಜ್.
ಎಲ್ಲರಿಗೆ ನಮಸ್ಕಾರ. 39 ವರ್ಷ ನಾನು ಪೂರಾ ಕೆಲಸ ಮಾಡಿ ನಾ BSFನಿಂದ ರಿಟೈರ್ಮೆಂಟ್ ಆಗಿ ಬಂದಿದ್ದಕ್ಕೆ ಎಲ್ಲರೂ ನನಗೆ ಈ ಸ್ವಾಗತ ಮಾಡಿದ್ದಕ್ಕೆ ತುಂಬ thanks. ತಾವೆಲ್ಲರೂ ತಮ್ಮ ಕೀಮತಿ ವಕ್ತ್ ತೆಗೆದುಕೊಂಡು ಈ ಸಮಾರೋಹನಾಗ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ thanks. ನಾವು ಮಾತೃ ದೇಶ ಸೇವಾ 39 ವರ್ಷ ಮಾಡಿದ ಮೇಲೆ ಪುನಃ ಇಲ್ಲಿ ಬಂದು ನಮ್ಮ ಜನ್ಮ ಭೂಮಿನಲ್ಲಿ ಬಂದಿದ್ದಕ್ಕೆ ನಮಗೆ ತುಂಬ thanks.
ಎಲ್ಲರಿಗೂ ನಮಸ್ಕಾರ. ಮಾತೃಭೂಮಿಯ ಸ್ಮರಣೆಯಲ್ಲಿ ಸೈನಿಕನಿಗೊಂದು ಸಲಾಂ ಎನ್ನುವಂತಹ ಈ ಮಹಾನಗರ ಕಲಬುರಗಿಯಲ್ಲಿ ಓಂ ನಗರ್ ಬಡಾವಣೆಯಲ್ಲಿ ಇಂದು ನೆರವೇರಿತು. ಇಂತಹ ಒಂದು ಅಪರೂಪದ ಸ್ವಾಗತ ಸಮಾರಂಭದಲ್ಲಿ ಶ್ರೀಯುತ ರವಿಕುಮಾರ್ ಸರ್ ಅವರು ಸತತ ಸುದೀರ್ಘ 39 ವರ್ಷಗಳ ಕಾಲ ಗಡಿ ಭದ್ರತಾ ಪಡೆಯಲ್ಲಿ ತಮ್ಮ ಅತ್ಯುತ್ತಮ ಯಶಸ್ವಿ ಸೇವೆಯನ್ನು ಸಲ್ಲಿಸಿ ಇವತ್ತಿನ ದಿವಸ ಅವರು ತಾಯ್ನಾಡಿಗೆ ಮರಳಿದ್ದಾರೆ. ಇಂತಹ ಒಂದು ಸುದೀರ್ಘ ಸೇವೆಯಲ್ಲಿ ಸಾಕಷ್ಟು ಏರುಪೇರುಗಳನ್ನು ತಮ್ಮ ಸೈನಿಕ ಜೀವನದಲ್ಲಿ ಕಂಡರೂ ಕೂಡ ಇವತ್ತಿನ ದಿವಸ ಈ ಒಂದು ಮಹಾನಗರ ಕಲಬುರಗಿಯ ಓಂ ನಗರ್ ಬಡಾವಣೆಯ ಸೈನಿಕ ಅಭಿಮಾನಿಗಳು, ಈ ಬಡಾವಣೆಯ ಎಲ್ಲ ಯುವಕರು, ತಂದೆ ತಾಯಿಯರು, ಅಕ್ಕ ತಂಗಿಯರು, ಎಲ್ಲ ನಾಗರಿಕರು ಇವರು ಮಾಡಿರ್ತಕ್ಕಂಥ ಅದ್ದೂರಿ ಸ್ವಾಗತವನ್ನು ನೋಡಿ ಅವರಿಗೆ ಒಂದು ಆನಂದ ಬಾಷ್ಪವಾಯಿತು. ನಮ್ಮೆಲ್ಲರಿಗೂ ಕೂಡ ನಮ್ಮ ಒಂದು ಸೈನಿಕ ಜೀವನ ಸಾರ್ಥಕವಾಯಿತು ಅಂತ ಹೇಳಿ ಇವತ್ತಿನ ದಿವಸ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಮೀಡಿಯಾ ಬಂಧು, ಕಲ್ಯಾಣ ಕರ್ನಾಟಕದ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ನ್ಯೂಸ್ ಚಾನೆಲ್ ಈ ಒಂದು ಸೈನಿಕನ ಒಂದು ಜೀವನವನ್ನ ನಮ್ಮ ಸಮಾಜಕ್ಕೆ ಮುಟ್ಟುವಂತ.
ಶ್ರೀ ರವಿಕುಮಾರ್ ಎಸ್ ಅವರು ಭಾರತ ದೇಶದ ಒಂದು ಸುರಕ್ಷಾ ಸಂಸ್ಥೆಯಾದ ಗಡಿ ಭದ್ರತಾ ಪಡೆಯಲ್ಲಿ ಸುಮಾರು 39 ವರ್ಷಗಳ ಕಾಲ, ಅಂದರೆ 1986ರಿಂದ ಜನವರಿ 31, 2025ರಲ್ಲಿ ಸಕುಶಲವಾಗಿ ನಿವೃತ್ತಿಯಾಗಿ ಬಂದಿರುವರು. ಇವರು ಸೇವೆ ಸಲ್ಲಿಸುವಾಗ ಸಾಕಷ್ಟು ಕಠಿಣ ಪ್ರದೇಶಗಳಾದ ಜಮ್ಮು ಕಾಶ್ಮೀರ್, ರಾಜಸ್ಥಾನ್, ಗುಜರಾತ್, ಪಶ್ಚಿಮ ಬಂಗಾಲ್, ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ ಮುಂತಾದ ಕಠಿಣ ಪ್ರದೇಶಗಳಲ್ಲಿ ಅವರು ಸೇವೆ ಸಲ್ಲಿಸಿರುವರು. ಅಲ್ಲಿರುವಾಗ ಅವರಿಗೆ ಎಂಥ ಕಷ್ಟಗಳು ಬಂದರೂ ಅವರು ಕೂಡ ಎದೆಗುಂದದೆ ನಮ್ಮ ಜೀವನ ದೇಶಕ್ಕೆಂದು ನಿಸ್ವಾರ್ಥವಾಗಿ ಪಣತೊಟ್ಟು ತಮ್ಮ 39 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವರು. ಅವರು ಇಂದು ನಿವೃತ್ತರಾಗಿ ಬಂದ ಕಾರಣ ಇವತ್ತಿನ ದಿನ ಕಲಬುರಗಿ ನಗರದ ಓಂನಗರ ಬಡಾವಣೆ ಹಾಗೂ ಕಲಬುರಗಿ ಜಿಲ್ಲೆಯ ಒಂದು ಅರೆಸೇನಾ ಪಡೆಗಳ.